ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಚಾತುರ್ಮಾಸದಲ್ಲಿ ಆಚರಿಸಬಹುದಾದ ಇನ್ನೊಂದು ಪ್ರಮುಖ ವ್ರತವೆಂದರೆ AshunyaShayana Vrata. AshunyaShayana ವ್ರತವು ವೈವಾಹಿಕ ಜೀವನದ ಸುಖಕ್ಕಾಗಿ ಆಚರಿಸುವ ವ್ರತವಾಗಿದೆ. ಈ ವ್ರತವನ್ನು ದಂಪತಿಗಳು ಅಥವಾ ಪತಿ ಅಥವಾ ಪತ್ನಿ ಆಚರಿಸಬಹುದಾಗಿದೆ. ಇದು ಲಕ್ಷ್ಮೀನಾರಾಯಣರನ್ನು ಪೂಜಿಸುವ ವ್ರತವಾಗಿದೆ. ಈ ವ್ರತ ಆಚರಿಸುವುದರಿಂದ ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ ಹಾಗೂ ಪತಿ ಪತ್ನಿಯರ ಸಂಬಂಧವು ಗಟ್ಟಿಯಾಗಿರುತ್ತದೆ. ಚಾತುರ್ಮಾಸದ ಸಮಯದಲ್ಲಿ ವಿಷ್ಣು ಯೋಗ ನಿದ್ರೆಯಲ್ಲಿ ಇರುತ್ತಾನೆ. ಆದ್ದರಿಂದ ಈ AshunyaShayana Vrata ಆಚರಿಸುವಾಗ ಹಾಸಿಗೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಬೇಕು. ಈ ವ್ರತವನ್ನು ಆಚರಿಸುವವರು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ಉಪವಾಸ ಮಾಡಬೇಕು. ನಂತರ ಚಾತುರ್ಮಾಸದಲ್ಲಿ ಆಷಾಢದಿಂದ ಆಶ್ವೀಜ ಮಾಸದ ತನಕ ಕೃಷ್ಣ ಪಕ್ಷದ ದ್ವಿತೀಯಾದಂದು ಮಾತ್ರ ಈ ವ್ರತವನ್ನು ಮಾಡಿ ಚಂದ್ರೋದಯ ಕಾಲದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಭೋಜನವನ್ನು ಮಾಡಬೇಕು. ಈ ವ್ರತವನ್ನು ಚಾತುರ್ಮಾಸದಲ್ಲಿ ಅಂದರೆ ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನ ಆರಂಭಿಸಬೇಕು. ಮುಂದೆ ಶ್ರಾವಣ, ಭಾದ್ರಪದ ಹಾಗೂ ಆಶ್ವಿನ ಮಾಸಗಳ ಕೃಷ್ಣ ಪಕ್ಷದ ದ್ವಿತೀಯ ದಿನಗಳಲ್ಲಿ ಪೂಜೆ ಮಾಡಬೇಕು. AshunyaShayana ವ್ರತವನ್ನು ಸುಖಮಯ ದಾಂಪತ್ಯಕ್ಕಾಗಿ ಮಾಡಬೇಕು. ಈ ವ್ರತವನ್ನು ಮಾಡುವುದರಿಂದ ದಂಪತಿಗಳು ಅನ್ಯೋನ್ಯತೆಯಿಂದ, ಪ್ರೀತಿಯಿಂದ ಸುಖವಾಗಿ ಇರುತ್ತಾರೆ ಹಾಗೂ ಏಳು ಜನ್ಮಗಳವರೆಗೆ ದಾಂಪತ್ಯ ಸುಖ ಅಖಂಡವಾಗಿರುತ್ತದೆ. ಈ ವ್ರತವನ್ನು ಮಾಡುವುದರಿಂದ ದಂಪತಿಗಳಲ್ಲಿ ವಿಯೋಗವಾಗಲಿ, ಮನಸ್ತಾಪ, ಕಲಹಗಳು ಯಾವುದೂ ಆಗುವುದಿಲ್ಲ. ಈ ವ್ರತವನ್ನು ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನ ಆರಂಭಿಸಬೇಕು. ಅಂದರೆ ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನ ಮಾತ್ರ ಈ ವ್ರತವನ್ನು ಮಾಡಬೇಕು. ಈ AshunyaShayana ವ್ರತವು ತಿಂಗಳುಗಟ್ಟಲೆ ಮಾಡುವ ವ್ರತವಲ್ಲ. ಕೇವಲ ಈ ನಾಲ್ಕು ತಿಂಗಳು ಕೃಷ್ಣ ಪಕ್ಷದ ದ್ವಿತೀಯ ದಿನ ಮಾತ್ರ ಮಾಡಬೇಕು. ಅಂದರೆ ಚಾತುರ್ಮಾಸದಲ್ಲಿ ನಾಲ್ಕು ಕೃಷ್ಣ ಪಕ್ಷದ ದ್ವಿತೀಯಗಳು ಬರುತ್ತವೆ. ಅಂದರೆ ಆ ನಾಲ್ಕು ದಿನ ಮಾತ್ರ ಪೂಜೆಯನ್ನು ಮಾಡಬೇಕು.
ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಿತೀಯಾದಂದು ಬೆಳಿಗ್ಗೆ ಶುಚಿರ್ಭೂತರಾಗಿ ಈ ವ್ರತವನ್ನು ಮಾಡುವ ಸಂಕಲ್ಪ ಮಾಡಿ ದೇವರಲ್ಲಿ ಏಳೇಳು ಜನ್ಮಗಳಲ್ಲಿ ನಮ್ಮ ದಾಂಪತ್ಯ ಸುಖ ಅಖಂಡವಾಗಿರಲಿ ಎಂದು ಪ್ರಾರ್ಥಿಸಿ ಈ ವ್ರತವನ್ನು ಮಾಡಬೇಕು. ಈ ವ್ರತದಲ್ಲಿ ಭಗವಂತನಿಗಾಗಿ ಒಂದು ಚಿಕ್ಕ ಮಂಚವನ್ನು, ಅದರ ಮೇಲೆ ಚಿಕ್ಕ ಹಾಸಿಗೆ, ದಿಂಬು, ಹೊದಿಕೆಗಳನ್ನು ಮಾಡಿ ಅದರ ಮೇಲೆ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಇಟ್ಟು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪಂಚಲೋಹದ ಅಥವಾ ಬೆಳ್ಳಿ ಮಂಚ ಮಾಡಿಸಬಹುದು. ಇಲ್ಲವೇ ಕೇವಲ ಹಾಸಿಗೆಯನ್ನು ಇಟ್ಟು ಚಿಕ್ಕ ಹೊದಿಕೆ, ಚಿಕ್ಕ ದಿಂಬು ಇಟ್ಟು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಬಹುದು. ಅನುಕೂಲವಿದ್ದವರು ಶಯ್ಯಾದಾನವನ್ನು ಬ್ರಾಹ್ಮಣರಿಗೆ ಕೊಡಬಹುದು. ಹಾಸಿಗೆಯ ಮೇಲೆ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಇಟ್ಟು ಅರ್ಘ್ಯ, ಪಾದ್ಯ, ಪೂಜಾ, ಧೂಪ, ದೀಪ ಇತ್ಯಾದಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಅಂದು ಉಪವಾಸವನ್ನು ಮಾಡಬೇಕು. ನಂತರ ಚಂದ್ರೋದಯ ಕಾಲದಲ್ಲಿ ಈ ಹಾಸಿಗೆಯಲ್ಲಿಟ್ಟು ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಪೂಜಿಸಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಹಾಗೂ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಹಾಸಿಗೆಯಲ್ಲಿಟ್ಟು ಪೂಜಿಸಿ ಈ ಮಂತ್ರವನ್ನು ಹೇಳಿ ಭಗವಂತನಿಗೆ ಪ್ರಾರ್ಥಿಸಬೇಕು. ಪತ್ನಿ ಭರ್ತುರ್ವಿಯೋಗಂ ಚ ಭರ್ತಾ ಭಾರ್ಯಾ ಸಮುದ್ಭವಂ ನಾಪ್ನುವಂತಿ ಯಥಾ ದುಃಖಂ ದಾಂಪತ್ಯಾನಿ ತಥಾ ಕುರು ಎಂಬ ಮಂತ್ರದಿಂದ ಪ್ರಾರ್ಥಿಸಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ರಾತ್ರಿಯಲ್ಲಿ ಭೋಜನ ಮಾಡಬೇಕು. ಇದೇ ರೀತಿ ಶ್ರಾವಣ, ಭಾದ್ರಪದ ಹಾಗೂ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ದಿನ ಪೂಜೆಯನ್ನು ಮಾಡಬೇಕು. ನಂತರ ಕೊನೆಯಲ್ಲಿ ಅಂದರೆ ನಾಲ್ಕನೇ ತಿಂಗಳು ಆಶ್ವಿನ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನ ಇದೇ ರೀತಿ ಪೂಜೆಯನ್ನು ಮಾಡಿ ಕೊನೆಯಲ್ಲಿ ದಂಪತಿಗಳಿಗೆ ಭೋಜನ ಮಾಡಿಸಿ ಶಯ್ಯಾದಾನವನ್ನು ಕೊಡಬೇಕು. ಹೀಗೆ ಈ ಅಶೂನ್ಯ ಶಯನ ವ್ರತವನ್ನು ಮಾಡುವುದರಿಂದ ದಂಪತಿಗಳಲ್ಲಿ ವಿಯೋಗ ಬರದೆ ಏಳು ಜನ್ಮಗಳವರೆಗೆ ಸುಖಮಯ ದಾಂಪತ್ಯವನ್ನು ಅನುಭವಿಸುತ್ತಾರೆ.